ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಮಹತ್ವದ ಸಭೆ ಮಾಡಿದ್ದಾರೆ. ಸಭೆ ಬಗ್ಗೆ ಹೇಳಿ ಮೇಡಮ್.
ಈಗಿನ ಸಭೆ ಶ- ಸಭೆ ಬಂದು ತುಂಬಾ ಖುಷಿಯಾದಂತ ವಿಷಯ ಸರ್. ಯಾಕೆಂದ್ರೆ ಪ್ರಚಾರ ಸಮಿತಿ ಅನ್ನೋದು ಒಂದು ಎಲೆಕ್ಷನ್ ಸೀಮಿತವಾಗಿತ್ತು. ಪ್ರಚಾರ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಪ್ರಚಾರ ಮಾಡುವಂತದ್ದಿತ್ತು. ಈಗಿನ ಆ, ನೂತನ ಅಧ್ಯಕ್ಷರಾದ ಆ, ನಮ್ಮ ಆ, ಸರಕಿ ಸರ್ ಅವರು, ವಿನಯ್ ಸರಕಿ ಸರ್ ಅವರು ಅಧ್ಯಕ್ಷತೆಯಲ್ಲಿ, ಮತ್ತೆ ನಮ್ಮ ಡಿ ಕೆ ಸಾಹೇಬರು ಅಧ್ಯಕ್ಷತೆ ಅವರ ಆ, ಅಧ್ಯಕ್ಷತೆಯಲ್ಲಿ ಈ- ಈ ದಿನ ನಮ್ಮ ಭಾರತ್ ಜೋಡೋ ಕಾರ್ಯ ಆ, ಸಭಾಂಗಣದಲ್ಲಿ ನಮ್ಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ನಮ್ಗೆ ಇವತ್ತು ಯಾವ ತರ ಅಂತಂದ್ರೆ, ಪ್ರಚಾರ ಸಮಿತಿ ಅಂದ್ರೆ ನಮಗೂ ಏನೋ ಒಂಥರ ಹೇಳ್ತಾ ಇದ್ರು, ಪ್ರಚಾರ ಸಮಿತಿನ ನೀವ್ ಯಾವ ಟೀಮ್ ಇದ್ರೆ ಪ್ರಚಾರ ಸಮಿತಿನ ಅಂತ ಹೇಳಿದ್ರೆ ನಮಗೂ ಒಂಥರ ಅನಿಸ್ತಿತ್ತು. ನಾವು ಸೊ ಇವಾಗ ನಾವು ನೋಡಿದಾಗ ಅನಿಸ್ತಾ ಇದೆ, ಪ್ರಚಾರ ಸಮಿತಿ ಯಾವಾಗ್ಲೂ ಪ್ರತಿ ಕ್ಷಣನೂ ಇರತಕ್ಕಂಥದ್ದು, ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗ್ಲೂ ಕೆಲಸ ಮಾಡ್ತಾರೆ, ಸಾಲದೇ ಇಲ್ಲ ಸರ್. ನಮ್ಗಂತೂ ಮೈಸೂರಲ್ಲಿ ಮೈ- ನಾವು ಮೈಸೂರಿಂದ ಬಂದಿರೋದು. ನಮ್ಮ ಜಿಲ್ಲಾಧ್ಯಕ್ಷ ಬಂದು ರಘುರಾಜ ಅರಸ್ ಅಂತ ಹೇಳ್ಬಿಟ್ಟು ಜಿಲ್ಲಾಧ್ಯಕ್ಷರು ಕೂಡ, ನಾವು ಬಂದು ಉಪಾಧ್ಯಕ್ಷ ಆಗಿ ನಾನು ಕೆಲಸ ಮಾಡ್ತಾ ಇದ್ದೆ. ಇವತ್ತು ಇದನ್ನ ಕಾರ್ಯಾಗಾರ ಆ, ನಮ್ಗೆಲ್ಲ ಒಂದು ಟ್ರೈನಿಂಗ್ ಕ್ಯಾಂಪ್ ತರ ಮಾಡಿ ಇವತ್ತೆಲ್ಲ ನಮ್ಗೆ ವಿಶೇಷ ಮಾಹಿತಿಗಳನ್ನ, ಹಲವಾರು ಆ, ಮ- ನಿದರ್ಶನಗಳನ್ನ ನಮ್ಗೆ ಇವತ್ತು ಉದಾಹರಣೆ ಉದಾಹರಣೆ ಮೂಲಕ ನಮ್ಗೆ ಸ್ಟೇಜ್ ಮೇಲೆ ಇವತ್ತು ವಿವರಿಸಿದ್ದಾರೆ. ಸೊ ನಮ್ಗಂತೂ ತುಂಬಾ ಖುಷಿ ಆಗ್ತದೆ. ಯಾಕೆಂದ್ರೆ ಇದು ಇತಿಹಾಸ ಪುಟಗಳನ್ನ ಸೇರ್ಬೇಕು. ಯಾಕೆಂದ್ರೆ ಸ- ಪ್ರಚಾರ ಸಮಿತಿಯೇ ಆಗಿರ್ಬೋದು ಅಥವಾ ಯಾವ್ದಾರ ಸಬ್ ವಿಂಗ್ ಆಗಿರ್ಬೋದು, ಕಾಂಗ್ರೆಸ್ ಅಲ್ಲಿ ಯಾವ್ದೇ ವಿಂಗ್ ಆಗಿರ್ಬೋದು, ಈ ತರ ಸಭೆಯ ಕುರಿತು ನಾವು ಒಂದು ಟ್ರೈನಿಂಗ್ ಕ್ಯಾಂಪ್ ತರ ಮಾಡಿ ನಾವು ಕಾಂಗ್ರೆಸ್ನ ಆ, ಒಂದು ಒಗ್ಗಟ್ಟು ಮೂಡಿಸ್ಬೇಕು ಅನ್ನೋ ದೃಷ್ಟಿಯಲ್ಲಿ ಒಂದು ಮೂಡ್ ಬಂದಿದೆಯಲ್ಲ, ಆ ಹೆಸರಿಗೆ ನನಗೆ ಓಟ thanks ಹೇಳ್ಬೇಕು ಫಸ್ಟ್ ಸರ್ಗೆ. ಸೊ ನಮ್ಗೆ ಒಂದು ಹಬ್ಬ ತರ ಮಾಡಿ ಇವತ್ತು ಎಲ್ರಿಗೂ ಒಂದು ವಿಶೇಷವಾಗಿ ಆ, ಸ್ಥಾನಮಾನಗಳನ್ನ ಕೊಟ್ಟು ಎಲ್ರನ್ನೂ ಕರೆದು, ಎಲ್ಲಾ ಜಿಲ್ಲೆಗಳಿಂದ ಕರೆದಿದ್ದಾರೆ. ಸ್ಟೇಟ್ ಆಫೀಸ್ ಬೇರೆ ಇರ್ಬೋದು, ಜಿಲ್ಲಾ ಆಫೀಸ್ ಬೇರೆ ಇರ್ಬೋದು, ಎಲ್ಲಾ ಜಿಲ್ಲೆಗಳಿಂದ ಅಧ್ಯಕ್ಷಗಳು ಕೂಡ ಬಂದಿದ್ದಾರೆ. ನಾವು ಉಪಾಧ್ಯಕ್ಷಗಳು ಕೂಡ ಬಂದಿದ್ದೀವಿ. ಚೆನ್ನಾಗಿ ಕಾರ್ಯಕ್ರಮ ಆಯ್ತು. ಎಲ್ರಿಗೂ ಕೂಡ ನಮ್ಗೆ ಟ್ರೈನಿಂಗ್ ಕ್ಯಾಂಪ್ ಅಲ್ಲಿ ವಿಶೇಷ ಮಾಹಿತಿಗಳನ್ನ ಕೊಟ್ಟಿದ್ದಾರೆ ಸರ್. ಯಾವ ತರ ಬೂತ್ ಮಟ್ಟದಿಂದ ಸಂಘಟನೆಗಳನ್ನ ಮಾಡ್ಬೇಕು, ಬೂತ್ ಮಟ್ಟ ಯಾವ್ದು, ಜಿಲ್ಲಾ ಸ- ನಮ್ಮ ತಾಲೂಕ್ ಮಟ್ಟ ಆಗಿರ್ಬೋದು ಅಥವಾ ಪ್ರ- ನಗರ ಏರಿಯಾ ವೈಸ್ ಯಾವ ತರ ಬೂತ್ ಮಟ್ಟದಲ್ಲಿ ಕೆಲಸ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ನಮ್ಗೆ ಕೆಲಸ ಮಾಡ್ಕೊಟ್ಟಿದ್ದಾರೆ. ಇವತ್ತು ಏನು ಅದನ್ನ ನಮ್ಗೆ ತಿಳುವಳಿಕೆ ಹೇಳಿದ್ದಾರೆ, ಆ ನಿಟ್ಟಿನಲ್ಲಿ ನಾವು ಒಗ್ಗೂಟ್ಕೊಂಡು ನಮ್ಮ ಆ, ಜ- ಅಧ್ಯಕ್ಷರಿಗೆ ನಾವು ಕೈ ಜೋಡಿಸ್ತೀವಿ ಅಂತ ಹೇಳಿ ನಾನು ಈ ಸ- ಮುಕ್ತಲ್ಲಿ ಹೇಳ್ತಾ ಇದ್ದೀನಿ ಸರ್.
ಆ, ನೋಡಿ, ಈಗ ಒಂದು ಮ- ಪ್ರಶ್ನೆ ಕೇಳಕ್ ಇಷ್ಟಪಡ್ತೀವಿ. ಒಂದು ಕಹಿಯಾದ ಪ್ರಶ್ನೆ, ನಿಮ್ಗೂ ಸ್ವಲ್ಪ ಒಂದು ಇಷ್ಟ ಅನ್ಸುತ್ತೆ.
ಹೇಳಿ ಸರ್.
ನೋಡಿ, ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಸಂಘ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾರೆ. ಅವ್ರಿಗೆ ಒಂದು ಸಾಮಾನ್ಯ ಕಾರ್ಯಕರ್ತರಾಗಿ ಇದ್ದು ಸಾಮಾನ್ಯ ಕಾರ್ಯಕರ್ತರಾಗಿ ಹೊರಟೋಗ್ಬಿಡ್ತಾರೆ. ಅವರು ಒಂದು ಸ್ಥಾನಮಾನ ಕೊಟ್ಟು ಕಾಂಗ್ರೆಸ್ ಪಕ್ಷದಲ್ಲಿ ಅವ್ರನ್ನೂ ಗುರುತಿಸ್ಬೇಕು. ಮ- ಮಹಿಳೆಯರನ್ನಾಗ್ಲಿ ಪುರುಷರನ್ನಾಗ್ಲಿ ಅವ್ರನ್ನ ಗುರುತಿಸಿ ಅವ್ರಿಗೊಂದು ಒಳ್ಳೆ ಪ್ಲೇಸ್ ಕೊಟ್ಟು ಅವ್ರನ್ನ ಬೆಳಕಿಗೆ ತರಬೇಕು. ಅದು ಬೆಳಕಿಗೆ ತರ್ತಾ ಇಲ್ಲ ಅನ್ಸ್ತಾ ಇದೆ ತಮಗೂ ಅರ್ಥ ಇದೆ.
ಆ ಅದು ಅದ್- ಹೌದು ಹೌದು ಅದು ನಿಷ್ಠ ಪ್ರಶ್ನೆನೇ ಇದು. ನಮ್ಮಲ್ಲಿ ನಾವು ಏನಂದ್ರೆ ಇದು ನಮ್ಮನೆ ಸರ್. ನಮ್ಗೆ ಒಂದು ಟ್ರೈನಿಂಗ್ ಕ್ಯಾಂಪ್ ಹೇಳಿದ್ರೆ ನಮ್ದು ಕುಟುಂಬ ಅಂತ ಹೇಳಿದಾರೆ. ಆ ಕುಟುಂಬದಲ್ಲಿ ನಾವೇನ್ ಮಾಡ್ತೀವಿ, ಒಬ್ರಿಗೆ ಒಂದು ಅಣ್ಣ ಅಂತ ಸ್ಥಾನ ಸಿಗ್ಬೋದು, ಒಬ್ರಿಗೆ ಅಕ್ಕ ಅಂತ ಸ್ಥಾನ ಸಿಗ್ಬೋದು ಸರ್. ನಮಗೂ ಒಂದಿನ ಸ್ಥಾನಮಾನ ಸಿಗುತ್ತೆ. ನಮ್ಮ ಡಿ ಕೆ ಸಾಹೇಬ್ರಾಗಿರ್ಬೋದು, ನಮ್ಮ ಸಿ ಎಂ ಸಾಹೇಬ್ರಾಗಿರ್ಬೋದು, ಸಿದ್ದರಾಮಯ್ಯ ಸರ್ ಆಗಿರ್ಬೋದು, ಯಾವ ಕಾರ್ಯಕರ್ತರಿಗೂ ಅನ್ಯಾಯ ಆಗಲ್ಲ, ನಾವೆಲ್ಲರಿಗೂ ಮಾಡ್ಕೊಡ್ತೀವಿ ಅಂತ.
ಮೇಡಮ್, ಮಾತಾಡ ಬರೀ ಮಾತಾಡಿದ್ರೆ ಸಾಕ? ಸಾ- ಕಾರ್ಯ ಒಬ್ಬ ಬಡ ಕಾರ್ಯಕರ್ತ, ಅವನು ಬಡ ಕಾರ್ಯಕರ್ತ ಹಾಗೆ ಸತ್ತೋಗ್ಬೇಕು. ಅವ್ರು ಒಳ್ಳೆ ಸ್ಥಿತಿವಂತರು, ಶ್ರೀಮಂತಿಕೆ ಇದ್ರೆ ಅವ್ರಿಗೆ ಮಾತ್ರ ಸ್ಥಾನಮಾನ ಸಿಗುತ್ತೆ, ಆ ಲೇಡೀಸ್ ಮಾತ್ರ ಸ್ಥಾನಮಾನ ಸಿಗುತ್ತೆ. ಒಬ್ಬ ಬಡ ಸಾಮಾನ್ಯ ಕಾರ್ಯಕರ್ತನು ಕಾಂಗ್ರೆಸ್ ಪಕ್ಷದಲ್ಲಿ ಸ್ಥಾನಮಾನ ಸಿಗ್ಬೇಕು. ಅದ್ರ ಬಗ್ಗೆ ತಾವು ಹೇಳಿ ಮೇಡಮ್.
ಆ, ಇಲ್ಲ ಸರ್, ನಾನು ಅನ್ಕೊಂಡಿದೀನಿ ಎಲ್ರಿಗೂ ಸಮಾನತೆ ಇದೆ ಕಾಂಗ್ರೆಸ್ ಪಕ್ಷದಲ್ಲಿ, ಎಲ್ರಿಗೂ ಒಂದು ಸ್ಥಾನಮಾನ ಇದೆ ಅಂತ ತಿಳ್ಕೊಂಡಿದ್ದೀನಿ. ಯಾಕೆಂದ್ರೆ ನಮ್ಮಲ್ಲಿ ಯಾವುದೇ ಜಾತಿ ಭೇದ ಇಲ್ಲ, ಜಾತ್ಯತೀತವಾಗಿ ಸಂಘಟನೆಗಳನ್ನ ಮಾಡ್ಕೊಂಡು ಬಂದಿದೀವಿ. ಹಾಗೆ ಬಡವ ಬಲ್ಲಿಗ, ಯಾರೋ ಶ್ರೀಮಂತ ಬಡವ ಅಂತ ನಾವು ಯಾವತ್ತೂ ಸಂಘಟನೆ ಮಾಡಿಲ್ಲ ಸರ್, ಮಾಡು ಇಲ್ಲ. ಯಾಕೆಂದ್ರೆ ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಬಡ ಬಡ ಪಕ್ಷ ಅಂತ ಹೇಳ್ಬೋದು. ಆದ್ರೆ ನಾವು ಹೃದಯ ಶ್ರೀಮಂತಿಕೆಯಲ್ಲಿ ದೊಡ್ಡವರಾಗಿದ್ದೀವಿ ಸರ್. ಆ ಹೃದಯ ಶ್ರೀಮಂತಿಕೆಯನ್ನ ಗೆದ್ದಿದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಧಿಕಾರ ದಾಹ ಅನ್ನೋದು ಎಲ್ರಿಗೂ ಇರುತ್ತೆ ಸರ್. ನಾವೆಲ್ಲ ಸಿಎಂ ಆಗ್ಬೇಕು ಅಂದ್ರೆ ಆಗಕ್ಕಾಗುತ್ತೆ ಸರ್?
ಮೇಡಮ್, ಅಧಿಕಾರ ದಾಹ ಅಂತಲ್ಲ ಮೇಡಮ್, ಏನು ಇಲ್ದಿರೋ ಸೇವೆ ಮಾಡ್ಬೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳ್ತಾರೆ, ಶಿಕ್ಷಣ, ಸಂಘಟನೆ, ಹೋರಾಟ ಅಂತಾರೆ. ಏನೇ ಒಂದು ನಮ್ಮ ಕೆಲಸಗಳನ್ನ ನೆರವೇರಿಸ್ಕೊಳ್ಬೇಕಂದ್ರೆ ಒಂದು ಪಕ್ಷದಲ್ಲಿ ಒಂದು ಸ್ಥಾನಮಾನ ಇರ್ಬೇಕು. ಆ ಸ್ಥಾನ
ಹೌದು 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 ಸರ್, ಹೌದು ಹೌದು ಸರ್, ಹೌದು. ನೀವ್ ಹೇಳೋಕೆ ಇಷ್ಟಪಡ್ತೀನಿ. ನಾನೀಗ ಮಹಿಳಾ ಕಾಂಗ್ರೆಸ್ ಅಲ್ಲಿ ನಾನು ಕೆಲಸ ಮಾಡ್ತಿದ್ದೆ ಸರ್. ನಾನು ಒಬ್ಬ ಮಹಿಳೆಯಾಗಿ, ನಾವು ಮಹಿಳಾ ಸಂಘಟಕರಾಗಿ ಆ, ಸ್ಥಾನಮಾನಗಳನ್ನ ಕೊಟ್ಟಿದ್ದಾರೆ. ಎಲ್ಲರೂ ಸ್ಥಾನಮಾನಗಳಿಂದ ಒಂದು ಪ್ರೋಟೋಕಾಲ್ ಪ್ರಕಾರ ಒಂದು ಅಧ್ಯಕ್ಷತೆ, ಉಪಾಧ್ಯಕ್ಷ ಅಂತ ಕೊಟ್ಟಿರ್ತಾರೆ ಸರ್. ಆ ಸ್ಥಾನಮಾನಗಳನ್ನ ನಾವು ಎರಡು ದಿನ ಕೆಲಸ ಮಾಡಿ ಎರಡು ದಿನ ಮನೆಗೆ ಹೋಗಿ ಸೇರ್ಕೊಂಡು ಯಾರು ಮನೆಗೆ ಬಂದು ಹುಡುಕೊಂಡು ಕೊಡಲ್ಲ ಸರ್. ನಾನು ಒಬ್ಬ ಕಾರ್ಯಕರ್ತೆ, ನಾನು ಒಬ್ಬ ಕಾರ್ಯಕರ್ತಳಾಗಿ ನನ್ನ ನಮ್ಮ ಹೆಣ್ಮಕ್ಳಿಗೆ ಎಲ್ರಿಗೂ ಸೇರಿಸಿ ನಾನು ಕೇಳ್ಕೊಳ್ಳೋದು, ನಾವು ನಮ್ಮ ಬೇಡಿಕೆ ಇರ್ತೀವಿ. ಎಂ ಎಲ್ ಎ ಮುಖಾಂತರ ನಮ್ಮ ಎಂ ಎಲ್ ಎ ಕಾನ್ಸ್ಟಿಟ್ಯೂನ್ಸಿ ಕೆಲಸ ಮಾಡಿರ್ತೀವಲ್ಲ ಸರ್. ಈಗ ನಮ್ಗೆಲ್ಲ ಬಂದು ತನ್ವೀರ್ ಸೇಠ್ ಸಾಹೇಬರು ಮತ್ತೆ ಆ, ಹರೀಶ್ ಗೌಡ್ರು ಮತ್ತೆ ಎಂ ಎಲ್ ಎ ಸೋಮಶೇಖರ್ ಬರ್ತಾರೆ. ನಾವು ಮೈಸೂರು ಜಿಲ್ಲೆಯಿಂದ ಬಂದಿರೋದು. ಸೊ ನಮ್ಮನ್ನು ಗುರುತಿಸಕ್ಕಂತ ಕೆಲಸನ ನಮ್ಮ ಎಂ ಎಲ್ ಎಗಳು ಮಾಡ್ತಾರೆ ಸರ್. ಯಾಕೆಂದ್ರೆ ನಮ್ಗೆ ಬೇಸಿಕಲಿ ಯಾರು ನಾಯಕರು ಇರ್ತಾರೆ ಅವರೇ ನಮ್ಮನ್ನ ಗುರುತಿಸತಕ್ಕಂಥದ್ದು. ಈಗ ನಾವು ಅಲ್ಲಿ ಬೇಸಿಕಲಿ ಗುರುತಿಸ್ಬಿಟ್ಟು ನಾವು ಇಲ್ಲಿ ಬಂದು ನಾವು ಇಲ್ಲಿ ನಮ್ಗೆ ಅದ್ ಕೊಡಿ ಇದ್ ಕೊಡಿ ಅಂತ ಕೇಳಕ್ಕಾಗಲ್ಲ ಸರ್. ನಮ್ಮ ನಾಯಕರು ನಮ್ಗೆ ಗುರುತಿಸಿದರೆ ಸಣ್ಣ ಪುಟ್ಟ ಅವಕಾಶಗಳನ್ನ ಕೊಡ್ತಾ ಇದಾರೆ, ಮುಂದಕ್ಕೂ ಅವಕಾಶಗಳನ್ನ ಕೊಡ್ತಾರೆ ಅಂತ ನಾನು ಕೇ- ಗೊತ್ತಿದೆ ಸರ್, ಅನ್ಕೊಳ್ತೀನಿ ಸರ್.
ಮೇಡಮ್, ನಿಮ್ಮ ಹೆಸರು, ನಿಮ್ಮ ಪರಿಚಯ?
ನಾನು ಲತಾ ರಂಗನಾಥ್ ಅಂತ ಹೇಳಿ ಸರ್, ಮೈಸೂರು ಜಿಲ್ಲೆ ಉಪಾಧ್ಯಕ್ಷೆಯಾಗಿ ಪ್ರಚಾರ ಸಮಿತಿಯಿಂದ ಕೆಲಸ ಮಾಡ್ತಾ ಇದ್ದೀನಿ sir. Thank you so much.